ಸಂಚಿಕೆ ಶುರುವಿನಲ್ಲಿ ರಾಘವೇಂದ್ರ ತನ್ನ ಬೈಕ್ನ ಒರೆಸ್ತಾ ಇರ್ತಾನೆ. ಆಗ ಅಲ್ಲಿಗೆ ಬಂದ ಝಾನ್ಸಿ ತಾತ, ಇದೇನಪ್ಪ ನಿನ್ನ ಬೈಕ ತುಂಬ ಚೆನ್ನಾಗಿದೆ, ನಾನು ನನ್ನ ಯೌವನದಲ್ಲಿ ಈ ರೀತಿ ಒಂದು ಬೈಕ್ ತಗೋಬೇಕು ಅಂತ ತುಂಬ ಆಸೆ ಪಟ್ಟಿದ್ದೆ. ಆ ಆಸೆನೇ ನನ್ನ ದುಡಿಯೋಕ್ಕೆ ಪ್ರೇರೇಪಣೆ ಮಾಡ್ತು. ದುಡ್ದೆ ದುಡ್ದೆ ಆಸ್ತಿ, ಕಾರು ಪಾರು, ಕೀರ್ತಿ ಎಲ್ಲನೂ ಸಂಪಾದನೆ ಮಾಡಿದೆ, ಜೊತೆಗೆ ಹೆಂಡತಿ, ಮಕ್ಕಳು, ಸಂಸಾರ. ಆದರೆ ಹಿಂತಿರುಗಿ ನೋಡುವಾಗ ನನ್ನ ಯೌವನನೇ ನನ್ನ ಕೈಲಿರಲಿಲ್ಲ. ಯಾವ ಉದ್ದೇಶಕ್ಕೋಸ್ಕರ ನಾನು ದುಡಿಯೋಕ್ಕೆ ಪ್ರಾರಂಭ ಮಾಡಿದ್ನೋ ಆ ಉದ್ದೇಶನ ನನ್ನ ಕಡೆಯಿಂದ ಈಡೇರಿಸ್ಕೊಳ್ಳೋಕೆ ಆಗಲೇ ಇಲ್ಲ. ಜೀವನದ ಮೊದಲನೇ ಆಸೆ, ಜೀವನದ ಮೊದಲನೇ ಪ್ರೀತಿ ಸಿಗದೆ ಹೋದಾಗ ತುಂಬ ನಿರಾಸೆ ಆಗುತ್ತೆ. ಹಾಗಂತ ನಾನು ಸುಮ್ಮನೆ ಇರಲ್ಲ. ಈಗ ನೀನು ಬೈಕ್ನ ಸ್ಟಾರ್ಟ್ ಮಾಡು, ನಿನ್ನ ಬೈಕಲ್ಲಿ ನನ್ನ ಒಂದು ರೌಂಡು ಜಾಲಿಯಾಗಿ ಕರ್ಕೊಂಡು ಹೋಗು ಅಂತ ಹೇಳ್ತಿರುವಾಗ, ಈಗಲಾ ತಾತ, ಈಗ ಬೇಡ, ನಾನು ಆಫೀಸ್ಗೆ ಹೊರಟಿದ್ದೀನಿ ಅಂತ ರಾಘವೇಂದ್ರ ಹೇಳ್ತಾನೆ. ಆಗ ಝಾನ್ಸಿ ತಾತ, ಆಫೀಸೇ ನಿಂದು, ನೀನೇ yajamana, ಒಂದು ದಿವಸ ಚಕ್ಕರ್ ಹಾಕು, ಗೋಲಿ ಹೊಡಿ, ಬೇಗ ಬಾ, ಝಾನ್ಸಿ ಬಂದರೆ ನಮ್ಮನ್ನ ಹೋಗೋಕೆ ಬಿಡಲ್ಲ ಅಂತ ಹೇಳಿ ಝಾನ್ಸಿ ತಾತ ರಾಘವೇಂದ್ರನ ಬೈಕಲ್ಲಿ ಹೊರಡ್ತಾರೆ. ಆಗ ಅದನ್ನೆಲ್ಲ ಅಲ್ಲೇ ನಿಂತ್ಕೊಂಡು ನೋಡ್ತಿರೋ ಝಾನ್ಸಿ ಪಿ ಎ ರಾಯ್ ರಾಯ್ನ ಕಡೆ ಬಂದಂತಹ ಝಾನ್ಸಿ, ಆಫೀಸ್ಗೆ ಹೊರಡೋ ಟೈಮ್ ಆಯಿತು, ಎಲ್ಲಿ ತಾತ ಕಾಣಿಸ್ತಿಲ್ವಲ್ಲ ಅಂತ ಕೇಳಿದಾಗ ಅವ್ರು ಹೋಗ್ಬಿಟ್ರು ಅಂತ ಹೇಳ್ತಾನೆ. ಆಗ ಝಾನ್ಸಿಗೆ ಶಾಕ್ ಆಗುತ್ತೆ. ಏನು ಹೇಳ್ತಿದ್ಯಾ ಅಂತ ಕೇಳಿದಾಗ, ನಿಮ್ಮ ಮೂವತ್ತು ದಿವಸದ ಗಂಡನ ಜೊತೆ ಅವರು ಬೈಕಲ್ಲಿ ಜಾಲಿ ರೈಡ್ ಹೋದ್ರು ಅಂತ ಹೇಳಿದಾಗ, ಆ ಡಬ್ಬಾ ಬೈಕಲ್ಲಿ ತಾತ ಹೋದ್ರಾ, ನೀನು ಹೇಗೆ ಬಿಟ್ಟೆ ಅಂತ ಕೇಳಿದಾಗ, ಮೇಡಮ್ ಅವರು ಯೌವನದಲ್ಲಿ ಬೈಕಲ್ಲಿ ರೈಡ್ಗೆ ಹೋಗಬೇಕು ಅಂತ ತುಂಬ ಆಸೆ ಪಡ್ತಿದ್ರಂತೆ, ನಾನೀಗ ಹೇಳಿದರೆ ಅದನ್ನು ಕೇಳೋ ಸ್ಥಿತಿಯಲ್ಲಿ ಅವ್ರು ಇರಲಿಲ್ಲ ಅಂತ ಹೇಳಿದಾಗ ಅದನ್ನೆಲ್ಲ ಕೇಳಿಸ್ಕೊಂಡು ಕೋಪ್ಕೊಂಡಂಥ ಝಾನ್ಸಿ ಬೇಗ ಡ್ರೈವರ್ಗೆ ಕಾರ್ ತೆಗಿಯೋಕೆ ಹೇಳು, ಆಫೀಸ್ಗೆ ಹೋಗಬೇಕು ಅಂತ ಹೇಳಿ ಅವಳು ಸಹ ಆಫೀಸ್ಗೆ ರಾಯ್ ಜೊತೆ ಹೊರಡ್ತಾಳೆ. ಈ ಕಡೆ ದುಡ್ಡಿನ ದುರಾಸೆಯಿಂದ ಹಾಳಾಗ್ತಿರೋ ಮಕ್ಕಳನ್ನ ನೋಡಿದಂಥ ನಾಗಾರ್ಜುನ್ ಕೋಪದಿಂದ ತುಳಸಿ ಹತ್ರ ಬಂದು, ನಿನ್ನ ದುರಾಸೆಯಿಂದ ಮಕ್ಕಳು ಮಿತಿ ಮೀರಿ ಹಾಳಾಗ್ತಿದ್ದಾರೆ ಅಂತ ಹೇಳಿದಾಗ, ಅವ್ರು ಪಡ್ತಿರೋದು ದುರಾಸೆನಲ್ಲ, ಬದುಕಲಿಕ್ಕೆ ಬೇಕಾದ ಬೇಸಿಕ್ ಆಸೆನ. ಈಗ ದುಡ್ಡಿದ್ರೇನೆ ದುನಿಯಾ, ನಾವೀಗ ದುಡಿದು ದಣಿಗಳಾಗ್ತೀವಿ ಅನ್ನೋ ಕಾಲ ಎಲ್ಲ ಹೋಯ್ತು ನಾಗಾರ್ಜುನ್. ಈಗೇನಿದ್ರು ಧನಲಕ್ಷ್ಮಿ ಮನೆಯಲ್ಲಿರೋ ಮನೆಗೆ ಹೋಗಿ ಬಾಗಿಲು ತಟ್ಟಬೇಕು, ಅವ್ರ ಬಾಗಿಲು ತೆಗ್ದಾಗ ಅವ್ರ ಮನೇಲಿರೋ ಲಕ್ಷ್ಮಿನ ತಂದು ನಮ್ಮ ಮನೆಯಲ್ಲಿ ಕಟ್ಟಾಕಬೇಕು ಅಷ್ಟೇ ಅಂತ ಹೇಳ್ತಿರ್ತಾಳೆ ತುಳಸಿ. ಆದರೆ ಜೀವನ ಮುಖ್ಯ ಅಂತ ನಾಗಾರ್ಜುನ್ ಹೇಳ್ತಿರುವಾಗ, ಹೌದು ಜೀವನ ಮುಖ್ಯ, ಆದರೆ ಬ್ರ್ಯಾಂಡೆಡ್ ಜೀವನ, ಬ್ರ್ಯಾಂಡೆಡ್ ಜೀವನದಲ್ಲಿ ಗ್ರ್ಯಾಂಡಾಗಿ ಬದುಕಬೇಕು ಅಂತ ಹೇಳ್ತಿರುವಾಗ, ಬದುಕಲಿಕ್ಕೆ ದುಡ್ಡು ಬೇಕು ನಿಜ, ಆದರೆ ದುಡ್ಡೇ ಬದುಕಾಗಬಾರ್ದು ಅಂತ ಹೇಳಿ ನಾಗಾರ್ಜುನ್ ಬುದ್ಧಿ ಹೇಳ್ತಿರ್ತಾನೆ. ಆಗ ತುಳಸಿ, ಈಗಿನ ಕಾಲ ಹೇಗಿದೆ ಅಂತಂದ್ರೆ ಚೆನ್ನಾಗಿರೋ ಮೇನ್ ರೋಡಿಗೆ ಅಂಡರ್ ಕನ್ಸ್ಟ್ರಕ್ಷನ್ ಅಂತ ಹಾಕಿ ಅಡ್ಡದಾರಿಗೆ ಟಾರ್ ಹಾಕ್ತಾ ಇರ್ತಾರೆ. ಯಾಕೆ ಗೊತ್ತಾ? ನಾವು ಹೋಗ್ಬೇಕಾಗಿರೋ ಗುರಿ ಬೇಗ ತಲುಪಲಿ ಅಂತ ಹೇಳಿ. ಅಂತ ಕಾಲ ಇದು. ಬದುಕಲಿಕ್ಕೆ ದುಡ್ಡು ಬೇಕು, ಆ ದುಡ್ಡಿರೋದು ಝಾನ್ಸಿ ಹತ್ರ. ಅವಳನ್ನ ಹೇಗೆ ಪಡ್ಕೋಬೇಕು ಅಂತ ನಾವು ಯೋಚನೆ ಮಾಡಬೇಕು. ಅಷ್ಟಕ್ಕೂ ಇಷ್ಟೆಲ್ಲ ಮಾತಾಡ್ತೀಯಲ್ಲ, ನಿನಗೆ ದುಡಿಯೋ ಯೋಗ್ಯತೆ ಇದೆಯಾ? ನಿನಗೆ ದುಡಿಯೋ ಯೋಗ್ಯತೆ ಇದ್ದಿದ್ರೆ ನೀನು ಯಾಕೆ ನನ್ನ ವರದಕ್ಷಿಣೆ ಹಣದಲ್ಲಿ ಜೀವನ ಸಾಗಿಸ್ತಿದ್ದೆ ಅಂತ ಹೇಳಿ ನಾಗಾರ್ಜುನ್ಗೆ ಬೈತಾ ಇರ್ತಾಳೆ. ಈ ಕಡೆ ಝಾನ್ಸಿ ತಾತ ರಾಘವೇಂದ್ರನ್ ಬೈಕಲ್ಲಿ ಜಾಲಿಯಾಗಿ ರೈಡ್ ಹೋಗ್ತಾ ಹಾಡು ಹೇಳ್ತಾ ಹೋಗ್ತಾ ಇರ್ತಾರೆ. ಇವತ್ತು ನಾನು ತುಂಬ ಖುಷಿಯಾಗಿದ್ದೀನಿ, ಮನೇಲಿ ಇದ್ದಿದ್ದು ಬೋರ್ ಆಗಿತ್ತು, ಇವತ್ತು ನನಗೆ ರೆಕ್ಕೆ ಬಂದಿದೆ, ಹಾರಾಡ್ತಿದ್ದೀನಿ, ಆ ರೆಕ್ಕೆನ ಕೊಟ್ಟು ನೀನು ಹಾರಾಡ್ತಿರೋನು ನಾನು ಅಂತ ಹೇಳಿ ಖುಷಿ ಖುಷಿಯಾಗಿ ಹಾಡು ಹೇಳ್ತಾ ತಾತ ಮೊಮ್ಮಗ ಇಬ್ಬರು ಹೊರಡ್ತಾ ಇರ್ತಾರೆ. ತಾತ ರೋಡಲ್ಲಿರೋ ಟೀ ಅಂಗಡಿನ ನೋಡಿ ಟೀ ಕುಡಿಯೋಣ ಜೆಂಟಲ್ಮ್ಯಾನ್ ಅಂತ ಹೇಳಿದಾಗ, ರೋಡ್ ಸೈಡಲ್ಲಿರೋ ಟೀನ ನೀವು ಕುಡಿತೀರಾ ತಾತ ಅಂತ ಕೇಳಿದಾಗ, ಯಾವ ಸೈಡ್ ಆದ್ರೇನು ಟೀ ಕುಡಿಯೋದು ಇಂಪಾರ್ಟೆಂಟು ಅಂತ ಹೇಳಿ ಬೈ ಟು ಟೀ ಹೇಳು ಅಂತ ಹೇಳಿ ಇಬ್ಬರು ಸಹ ಟೀ ಕುಡಿಯೋಕ್ಕೆ ಶುರು ಮಾಡ್ತಾರೆ. ರೋಡ್ ಸೈಡಲ್ಲಿರೋ ಟೀ ಕುಡಿಯೋ ಮಜಾನೇ ಬೇರೆ. ಇದನ್ನೆಲ್ಲ ಕಳ್ಕೊಂಡು ತುಂಬ ವರ್ಷಗಳೇ ಆಗೋಯ್ತು, ಈಗ ಇದೆಲ್ಲ ಸಿಗ್ತಿರೋದು ನಿನ್ನಿಂದ ಅಂತ ರಾಘವೇಂದ್ರನ ಹೊಗಳ್ತಾ ಇರ್ತಾರೆ. ನನ್ನ ಮೊಮ್ಮಗಳು ಮದುವೆನೂ ಆಗಲ್ಲ ಅಂತ ಹೇಳಿ ಹಠ ಹಿಡಿದು ಕುಳಿತಾಗ ನಾನು ತುಂಬ ಚಿಂತೆ ಮಾಡ್ತಾ ಇದ್ದೆ, ಎಲ್ಲಿ ಆ ಚಿಂತೆಯಲ್ಲಿ ನಾನು ಹೋಗ್ಬಿಡ್ತಿದ್ನೋ ಏನೋ ಗೊತ್ತಿಲ್ಲ ಅಂತ ಹೇಳಿ ತಾತ ಮಾತಾಡ್ತಿರುವಾಗ, ಹಾಗೆಲ್ಲ ಯಾಕೆ ಮಾತಾಡ್ತೀರಾ ತಾತ ಅಂತ ಹೇಳಿ ರಾಘವೇಂದ್ರ ಸಮಾಧಾನ ಮಾಡ್ತಿರ್ತಾನೆ. ಆಗ ತಾತ, ನೋಡಪ್ಪ, ನೀನು ಝಾನ್ಸಿ ಕೈ ಕೈ ಹಿಡ್ಕೊಂಡು ನನ್ನ ಮುಂದೆ ಗಂಡ ಹೆಂಡತಿ ರೀತಿ ಓಡಾಡ್ತಿರೋದನ್ನ ನೋಡಿ ನನಗೆ ಇನ್ನೂ ಆಯಸ್ಸನ್ನ ಜಾಸ್ತಿ ಮಾಡ್ಕೋಬೇಕು ಅಂತ ಅನ್ನಿಸ್ತಾ ಇದೆ. ಅದೇ ರೀತಿ ನೀವಿಬ್ಬರು ಆದಷ್ಟು ಬೇಗ ನನಗೊಂದು ಮೊಮ್ಮಗನ್ನ ಕೊಟ್ಟರೆ ಅದನ್ನು ಆಡಿಸ್ಕೊತ ಇದ್ಬಿಡ್ತೀನಿ ಖುಷಿ ಖುಷಿಯಾಗಿ ಅಂತ ಮಾತಾಡ್ತಿರುವಾಗ, ನೀವು ಆಸೆ ಪಡ್ತಿರೋದೇನೋ ನಿಜ, ನಿಮ್ಮ ಕನಸು ನಿಜಾನೇ, ಆದರೆ ಇನ್ನು ಉಳಿದಿರೋದು ಹದಿಮೂರೇ ದಿನ, ಅದನ್ನು ನಿಮಗೆ ಹೇಗೆ ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ರಾಘವೇಂದ್ರ ಒಳೊಳಗೆ ಚಡ್ಪಡಿಸ್ತಾ ಇರ್ತಾನೆ. ಈ ಕಡೆ ಕಾರಲ್ಲಿ ಆಫೀಸ್ಗೆ ಹೊರಟಿರೋ ಝಾನ್ಸಿ ರೋಡ್ ಸೈಡಲ್ಲಿ ತಾತ ಹಾಗೂ ರಾಘವೇಂದ್ರ ಟೀ ಕುಡಿಯೋದನ್ನ ನೋಡ್ತಿರೋದನ್ನ ನೋಡಿ ತುಂಬ ಕೋಪ ಬಂದು ಟೀ ಅಂಗಡಿ ಅಂತ ಹೇಳಿ ಮಾತಾಡ್ತಾಳೆ. ಆಗ ರಾಯ್, ಮೇಡಮ್ ನೀವಿಲ್ಲಿ ಟೀ ಕುಡಿತೀರಾ ಅಂತ ಹೇಳ್ತಿರುವಾಗ ಟೀ ಕುಡಿಯೋದನ್ನ ಟೀ ಕುಡಿಯೋರನ್ನ ನೋಡ್ತಾ ಇದ್ದೀನಿ ಅಂತ ಹೇಳಿ ತಾತ ಹಾಗೂ ರಾಘವೇಂದ್ರನ ಗುರಾಯಿಸ್ತಾ ಇರ್ತಾಳೆ. ಈ ಕಡೆ ರಾಘವೇಂದ್ರನ ಚಿಕ್ಕಮ್ಮ ಡೈನಿಂಗ್ ಟೇಬಲ್ ಮೇಲೆ ಬೇಳೆನ ಆರಿಸ್ತಾ ಕೂತಿರ್ತಾಳೆ. ಆಗ ಅಲ್ಲಿಗೆ ಬಂದ ಸಂಗೀತಾಗೆ ರಾಘು ಫೋನ್ ಮಾಡಿದ್ನಾ ಅಂತ ಕೇಳಿದಾಗ, ಅವನೆಲ್ಲಮ್ಮ ಮಾತ್ ಮಾಡ್ತಾನೆ, ನಾವು ಮಾಡಿದ್ರು ಮಾತಾಡೋದು ಅಷ್ಟಕ್ಕಷ್ಟೇ, ಈಗಂತೂ ತುಂಬ ಬದಲಾಗಿದ್ದಾನೆ, ಅವನ ನಡವಳಿಕೆಯಲ್ಲಿ ತುಂಬ ಚೇಂಜಸ್ ಆಗಿದೆ ಅಂತ ಹೇಳ್ತಿರುವಾಗ, ಹೌದು ಕಣೆ, ಅವ್ನು ರಾತ್ರಿ ಬಂದಿದ್ನ ಮನೆಗೆ ಅಂತ ಕೇಳಿದ್ರೆ, ಎಲ್ಲಮ್ಮ ಇವತ್ತು ಬರೋ ಡೌಟು ಅಂತ ಹೇಳ್ತಿರ್ತಾಳೆ ಸಂಗೀತ. ಹೌದು ಕಣೆ, ಮದುವೆ ಆಗಿದ್ದೇ ಆಗಿದ್ದು ಅವ್ನು ತುಂಬ ಬದಲಾಗಿದ್ದಾನೆ ಅಂತ ಹೇಳಿ ರಾಘವೇಂದ್ರನ್ ಚಿಕ್ಕಮ್ಮ ಮಾತಾಡ್ತಿರುವಾಗ, ಯಾರ ಮದುವೆ, ರಾಘವೇಂದ್ರನ್ ಮದುವೆನಾ ಅಂತ ಹೇಳಿದಾಗ ರಾಘವೇಂದ್ರನ್ ಚಿಕ್ಕಮ್ಮಗೆ ಶಾಕ್ ಆಗುತ್ತೆ. ಏನೇ ಹೇಳ್ತಾ ಇದೀಯಾ ನೀನು ಅಂತ ಹೇಳಿ ಸಂಗೀತ ಕೇಳಿದಾಗ, ಹೌದಮ್ಮ, ಈ ಜೋಯಿಸ್ರು ಹೇಳಿದ್ದು ದಿಶಾ ಹೇಳಿದ್ದು ಎಲ್ಲನೂ ಒಂದಕ್ಕೊಂದು ಮ್ಯಾಚ್ ಆಗ್ತಾ ಇದೆ ಅಂತ ಹೇಳಿದಾಗ, ಜಾತಕದ ವಿಷಯ ನಿನಗೆ ಹೇಗೆ ಗೊತ್ತಾಯ್ತು ಅಂತ ಕೇಳಿದಾಗ, ಅಕ್ಕ ಎಲ್ಲ ಹೇಳಿದ್ಲು ಅಂತ ಹೇಳ್ತಾಳೆ. ಈ ಹೆಂಗಸರು ಬಾಯಿ ಸುಮ್ಮನೆನಾ ಅಂತ ಹೇಳಿ ರಾಘವೇಂದ್ರನ್ ಚಿಕ್ಕಮ್ಮ ಸಂಗೀತಗೆ ಬೈತಾ ಇರ್ತಾಳೆ. ಹೌದಮ್ಮ, ಇದನ್ನೆಲ್ಲ ಹೀಗೆ ಸುಮ್ಮನೆ ಬಿಡಬಾರ್ದು, ರಾಘವೇಂದ್ರನ ಹತ್ರ ನೀನು ಕಂಡೀಷನ್ ಆಗಿ ಮಾತಾಡು ಅಂತ ಹೇಳಿ ಸಂಗೀತ ಹೇಳ್ತಿರುವಾಗ, ಇದು ಮಾತಲ್ಲಿ ಪರಿಹರಿಸೋದಲ್ಲ, ನೀನ್ ಹೋಗಿ ಜಾತಕ ತಗೊಂಬ, ನಾನು ಹೋಗಿ ಜೋಯಿಸ್ರ ಹತ್ರ ನನ್ನ ಸಂದೇಹ ಇರೋ ಸಂದೇಹನೆಲ್ಲ ಪರಿಹರಿಸ್ಕೊಂಡು ಬರ್ತೀನಿ ಅಂತ ಹೇಳಿದಾಗ ಸಂಗೀತ ರಾಘುವಿನ ಜಾತಕನ ತಂದು ತನ್ನ ತಾಯಿ ಕೈಯಲ್ಲಿ ಕೊಡ್ತಾಳೆ. ಕಾರಿಂದ ಇಳಿದು ಬಂದ ಝಾನ್ಸಿ ಕೋಪದಿಂದ ತಾತ ಅಂತ ಹೇಳಿ ಜೋರಾಗಿ ಕೂಗ್ತಾಳೆ. ಆಗ ಝಾನ್ಸಿ ತಾತ, ವಾತಾವರಣ ಬಿಸಿಯಾಗಿದೆ, ಇದನ್ನೇ ನೀನೇ ಹೇಗಾದ್ರೂ ಮಾಡಿ ಹ್ಯಾಂಡಲ್ ಮಾಡು ಜೆಂಟಲ್ಮ್ಯಾನ್ ಅಂತ ಹೇಳಿ ಫೋನ್ ಬಂದಿರೋ ರೀತಿ ಆ್ಯಕ್ಟ್ ಮಾಡಿ ಅಲ್ಲಿಂದ ಫೋನ್ ತಗೊಂಡು ಹೊರಡ್ತಾರೆ. ಈ ಕಡೆ ಝಾನ್ಸಿ, ಏನೋ ಇಡಿಯಟ್, ಏನೋ ಮಾಡ್ತಾ ಇದೀಯಾ ನೀನು, ಸಾವಿರಾರು ರೂಪಾಯಿ ಕೊಟ್ಟು ಸ್ಟಾರ್ ಹೋಟೆಲಲ್ಲಿ ಟೀ ಕುಡಿಯುವಂಥ ಸ್ಟೇಟಸ್ ನಮ್ಮ ತಾತಂದು, ಅಂಥವ್ರ ಸ್ಟೇಟಸ್ನ ಇಲ್ಲಿ ಈ ರೋಡ್ ಸೈಡ್ ಬೀದಿಲಿ ತಂದು ಟೀ ಕುಡಿಯೋ ಹಾಗೆ ಮಾಡಿಬಿಟ್ಟಿಯಲ್ಲೋ ಅಂತ ಹೇಳಿ ಬೈತಾ ಇರ್ತಾಳೆ. ಹಾಗೆ ನಿನ್ನೆ ಅವ್ರಿಗೆ ಸಿಗರೇಟ್ ಸೇದೋ ಹಾಗೆ ಮಾಡಿದೆ. ಹೌದು ಮೇಡಮ್, ಧೂಮಪಾನ ಆರೋಗ್ಯಕ್ಕೆ ಹಾನಿಕರ ಅಂತ ಹೇಳ್ತಾನೆ ರಾಯ್. ಅದೆಲ್ಲ ಇವನ್ಗೆಲ್ಲಿ ಗೊತ್ತಾಗಬೇಕು? ಆ ಲಕ್ಸುರಿ ಕಾರಲ್ಲಿ ಓಡಾಡೋ ನಮ್ಮ ತಾತನ್ನ ನೀನು ಡಬ್ಬಾ ಬೈಕಲ್ಲಿ ಕರ್ಕೊಂಡು ಬರ್ತಿದೀಯಲ್ಲ, ಅವ್ರ ಸ್ಟೇಟಸ್ನ ಹಾಳು ಮಾಡಬೇಕು ಅಂತಲೇ ಈ ರೀತಿ ಎಲ್ಲ ಮಾಡ್ತಿದ್ಯಾ ಅಂತ ಹೇಳಿ ರಾಘವೇಂದ್ರನಿಗೆ ಬೈತಿರುವಾಗ, ಸಾಕು ಸುಮ್ಮನಿರಿ ಮೇಡಮ್, ಸ್ಟೇಟಸ್ ಅನ್ನೋದು ದುಡ್ಡು, ಕಾರು, ಆಸ್ತಿ ಪಾಸ್ತಿ ಇದೆಲ್ಲ ಇರಲ್ಲ. ನಾವು ನಿಜವಾದ ಸಂತೋಷನ ಎಲ್ಲಿ ಪಡ್ಕೋತೇವೋ ಅಲ್ಲೇ ಇರೋದು ಸ್ಟೇಟಸ್ಸು. ನಾವು ಯಾವುದಕ್ಕೆ ಪ್ರಾಮುಖ್ಯತೆ ಕೊಡ್ತೇವೋ ಅದರಲ್ಲೇ ನಾವು ಸುಖನ ಕಾಣ್ತೀವಿ. ಅದುವೇ ಅದುವೇ ನಿಜವಾದ ಸ್ಟೇಟಸ್ಸು. ನಿಮ್ಮ ತಾತನೇ ಹೇಳಿದ್ದು ಕಾರು ಉಸಿರುಗಟ್ಟಿಸುತ್ತೆ, ಬೈಕು ರೆಕ್ಕೆ ಕೊಡುತ್ತೆ ಅಂತ ಹೇಳಿ. ಹೌದು, ಈ ನಿಮ್ಮ ಕಾರು ಆಸ್ತಿ ಪಾಸ್ತಿ ಎಲ್ಲ ನಿಮ್ಗೆ ನಿಜವಾಗ್ಲೂ ಸಂತೋಷನ ಕೊಡುತ್ತಾ? ಈ ನಿಮ್ಮ ಹೈ ಪ್ರೊಫೆಷ್ನಲ್ ಲೈಫು ಡ್ರಿಂಕ್ನ ರೆಡಿ ಮಾಡ್ಬೋದು, ಆದರೆ ಎಳ್ನೀರನ್ನ ಸೃಷ್ಟಿ ಮಾಡೋಕ್ಕಾಗಲ್ಲ. ನಾವು ಕಾಣೋ ಸಣ್ಣ ಸಣ್ಣ ಖುಷಿನ, ನಮ್ಮ ಆಸೆನ ಈಡೇರಿಸ್ಕೊಳೋದ್ರಲ್ಲಿದೆ ಸ್ಟೇಟಸ್ಸು. ಈಗ ಹೇಳಿ ಯಾವುದು ನಿಜವಾದ ಸ್ಟೇಟಸ್ಸು ಅಂತ ಹೇಳಿ ಝಾನ್ಸಿಗೆ ಕ್ವಶನ್ ಮಾಡ್ತಾನೆ ರಾಘವೇಂದ್ರ. ಆಗ ಅದನ್ನೆಲ್ಲ ಕೇಳಿಸ್ಕೊಂಡಂಥ ರಾಯ್ ಜೋರಾಗಿ ಶಿಳ್ಳೆ ಹೊಡಿತಾ ಇರ್ತಾನೆ. ಆಗ ಕೋಪ್ಕೊಂಡಂಥ ಝಾನ್ಸಿ ಜ ರಾಯ್ ಕಪಾಳಕ್ಕೆ ಜೋರಾಗಿ ಹೊಡಿತಾಳೆ. ಇದನ್ನೆಲ್ಲ ನಿನ್ನ ಹತ್ರ ಮಾತಾಡ್ತಿದ್ದೀನಲ್ಲ, ನನಗೆ ಬುದ್ಧಿ ಇಲ್ಲ ಅಂತ ಹೇಳ್ತಿರುವಾಗ ಅಲ್ಲಿಗೆ ಬಂದ ಝಾನ್ಸಿ ತಾತ, ಓ ನಿಮ್ಮದೆಲ್ಲ ಮಾತು ಮುಗೀತಾ, ಹಾಗಿದ್ರೆ ಇಲ್ಲಿ ಮುಂದಿನ ಬೀದಿಯಲ್ಲಿ ಒಂದು ದೇವಸ್ಥಾನ ಇದೆ, ನಾನು ಹೋಗಿ ತುಂಬ ವರ್ಷ ಆಯಿತು, ಈಗ ನೀವು ಮದುವೆ ಆಗಿದ್ದೀರಲ್ಲ, ಈಗ ಇಬ್ಬರು ಇಲ್ಲೇ ಇದ್ದೀರಾ, ನೀನು ರಾಘವೇಂದ್ರನ ಬೈಕಲ್ಲಿ ಮುಂದೆ ಹೊರಟಿರು, ನಾನು ನಿಮ್ಮನ್ನು ಫಾಲೋ ಮಾಡ್ತೀನಿ ಅಂತ ಹೇಳಿ ಝಾನ್ಸಿ ತಾತ ಹೇಳಿದಾಗ, ನಾನು ಆ ಬೈಕಲ್ಲಿ ಹೋಗಬೇಕಾ ಅಂತ ಹೇಳಿ ಝಾನ್ಸಿ ಪ್ರಶ್ನೆ ಮಾಡ್ತಾಳೆ. ಹೌದಮ್ಮ, ಯಾಕೆ ನಾನೀಗ ಬರಲಿಲ್ವಾ, ಜಾಲಿ ಆಗಿತ್ತು, ನೀನು ಹೊರಡು, ನಾನು ನಿಮ್ಮನ್ನು ಫಾಲೋ ಮಾಡ್ತೀನಿ ಅಂತ ಹೇಳಿ ತಾತನೂ ಸಹ ಅವ್ರನ್ನ ಫಾಲೋ ಮಾಡ್ತಿರ್ತಾರೆ. ಈ ಕಡೆ ಝಾನ್ಸಿ ಒಲ್ಲದ ಮನಸ್ಸಿನಿಂದ ರಾಘವೇಂದ್ರನ ಬೈಕನ್ನು ಹತ್ತಿ ಹೊರಡ್ತಿರ್ತಾಳೆ. ಈ ಕಡೆ ರಾಘವೇಂದ್ರನ ಚಿಕ್ಕಮ್ಮ ಜಾತಕನ ತಗೊಂಡು ಜೋಯಿಸ್ರ ಹತ್ರ ತಂದು, ಮೊದಲು ಒಂದು ಒಬ್ಬರು ಜ್ಯೋತಿಷ್ರ ಕಡೆ ತೋರಿಸಿದ್ದೆ, ಅವರು ಈಗ ಆಲ್ರೆಡಿ ಮದುವೆ ಆಗಿದೆ, ಮುಂದೆ ಕಂಕಣ ಭಾಗ್ಯ ಇಲ್ಲ ಅಂತ ಹೇಳಿದ್ದಾರೆ, ನೀವು ಸರಿಯಾಗಿ ನೋಡ್ಬಿಟ್ಟು ಹೇಳಿ ಅಂತ ಹೇಳಿದಾಗ ಆ ಜೋಯಿಸರು ಸಹ ಕವಡೆ ಹಾಕಿ ನೋಡಿದಾಗ, ಹೌದಮ್ಮ ಅವ್ರು ಹೇಳಿದ್ದು ನಿಜವಾಗ್ಲೂ ಸತ್ಯನೇ, ಇವನ್ಗೆ ಆಲ್ರೆಡಿ ಮದುವೆ ಆಗಿದೆ, ಇವನ್ ಇನ್ಮೇಲೆ ಅವನಿಗೆ ಕಂಕಣ ಭಾಗ್ಯ ಇಲ್ಲ, ಈ ಜಾತಕ ಹೇಳೋದು ಸುಳ್ಳಲ್ಲ ಅಂತ ಹೇಳಿದಾಗ ಅದನ್ನ ಕೇಳಿ ಶಾಕ್ ಆದಂತಹ ರಾಘವೇಂದ್ರನ ಚಿಕ್ಕಮ್ಮ ಜಾತಕ ತಗೊಂಡು ಅಲ್ಲಿಂದ ಹೊರಡ್ತಾಳೆ.
ರಾಘವೇಂದ್ರನ ಬೈಕನ್ನ ಹತ್ಕೊಂಡು ಝಾನ್ಸಿ ದೇವಸ್ಥಾನದ ಹತ್ರ ಹೋಗ್ತಾ ಇರ್ತಾಳೆ. ಪದೇ ಪದೇ ಬ್ರೇಕ್ ಹಾಕ್ತಿರೋ ರಾಘವೇಂದ್ರನ ನೋಡಿದಂತ ಝಾನ್ಸಿ ಕೋಪದಿಂದ ಬೈಕಿಂದ ಕೆಳಗಿಳಿದು, ಏನು ಸಿಚುವೇಶನ್ನ ಅಡ್ವಾಂಟೇಜ್ ತಗೊಂತಾ ಇದೀಯಾ, ಹೇಗಿದೆ ಮೈಗೆ ಅಂತ ಕೇಳಿದಾಗ, ಸಾರಿ ಮೇಡಮ್, ಆ ರೀತಿ ಬುದ್ಧಿ ಆ ರೀತಿ ಕ್ಯಾರೆಕ್ಟರ್ ನಂದಲ್ಲ, ತಾತ ನನ್ನ ಮೂವತ್ತು ದಿವಸದ ಗಂಡ ಅಂತ ಅನ್ಕೊಂಡಿಲ್ಲ, ಜೀವನ ಪೂರ್ತಿ ನಿಮ್ ಜೊತೆ ಇರೋನು ಅಂತ ಅನ್ಕೊಂಡಿದ್ದಾರೆ, ತಾತ ಕಣ್ಣು ಹೊಡೆದಿದ್ದು ನಾನ್ ನೋಡಿಲ್ಲ ಅಂತ ಅನ್ಕೊಂಡಿದ್ಯಾ ಅಂತ ಝಾನ್ಸಿ ಪ್ರಶ್ನೆ ಕೇಳಿದಾಗ, ಪಾಪ ಅವ್ರಿಗೆ ನಮ್ಮಿಬ್ರು ಕಾಂಟ್ರಾಕ್ಟ್ ವಿಷಯ ಗೊತ್ತಿಲ್ಲ ಮೇಡಮ್, ಅದಕ್ಕೋಸ್ಕರ ಆ ರೀತಿ ಎಲ್ಲ ಹೇಳಿದ್ರು, ಆದ್ರೆ ಅದನ್ನೇ ಮಿಸ್ಯೂಸ್ ಮಾಡ್ಕೊಳೋಂತ ಬುದ್ಧಿ ನನ್ಗಿಲ್ಲ ಅಂತ ಹೇಳಿದಾಗ
ಜಗಳ ಆಡ್ತಿರೋ ಝಾನ್ಸಿ ಹಾಗೂ ರಾಘವೇಂದ್ರ ತಾತ ಬಂದ ತಕ್ಷಣ ಸುಮ್ಮನಾಗ್ತಾರೆ. ಆಗ ತಾತ, ಯಾಕೇನಾಯ್ತು, ಯಾಕೆ ನಿಂತ್ಕೊಂಡಿದ್ದೀರಾ, ಓಹೋ ದಾರಿ ಗೊತ್ತಾಗ್ಲಿಲ್ವಾ, ಹಾಗಿದ್ರೆ ನೀವು ನಮ್ಮನ್ನ ಫಾಲೋ ಮಾಡಿ, ನಾವು ಮುಂದೆ ಹೋಗಿರ್ತೀವಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಝಾನ್ಸಿ ಹಾಗೂ ರಾಘುನ ಬೈಕಲ್ಲಿ ನೋಡಿದಂತ
ರಾಘವೇಂದ್ರನ ಚಿಕ್ಕಮ್ಮ ಶಾಕ್ ಆಗಿ ಅವ್ರನ್ನ ಫಾಲೋ ಮಾಡ್ತಾ ಓಡೋಡಿ ಬೈಕ್ ಹಿಂದೆ ಬರ್ತಾ ಇರ್ತಾಳೆ. ಹಾಗೆ ಝಾನ್ಸಿ ಹಾಗೂ ರಾಘವೇಂದ್ರ ಹಾಗೂ ತಾತ ಎಲ್ಲರೂ ಸೇರಿ ಒಂದು ಆಂಜನೇಯನ ದೇವಸ್ಥಾನಕ್ಕೆ ಬರ್ತಾರೆ. ಅಲ್ಲಿ ಆಂಜನೇಯನ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ತಾರೆ. ಈ ಕಡೆ ಮರೀಲ್ ನಿಂತ್ಕೊಂಡು ಚಿಕ್ಕಮ್ಮ ಅದನ್ನೆಲ್ಲ ನೋಡ್ತಾ ಇರ್ತಾಳೆ. ಅರ್ಚಕರು ನಿಮ್ಮ ರಾಶಿ ನಕ್ಷತ್ರ ಹೇಳಿ ಅಂತ ಹೇಳಿದಾಗ ರಾಘವೇಂದ್ರ ನಾನೊಬ್ಬ ಅನಾಥ ಅಂತ ಹೇಳ್ ಹೇಳ್ಕೊತಾನೆ. ಆಗ ಝಾನ್ಸಿ ತಾತನಿಗೆ ತುಂಬ ನೋವಾಗುತ್ತೆ. ಯಾಕಪ್ಪ ನಾವೆಲ್ಲ ಇಲ್ವಾ, ಇನ್ಮೇಲಿಂದ ಈ ರೀತಿ ಮಾತಾಡಬಾರ್ದು, ಹೇಳಮ್ಮ ನಿನ್ನ ಗಂಡನಿಗೆ ಅಂತ ಹೇಳಿದಾಗ ರಾಘು ಇದೆಲ್ಲ ಮುಂದೆ ರಿಪೀಟ್ ಆಗಬಾರ್ದು ಅಂತ ಝಾನ್ಸಿ ಹೇಳ್ತಾಳೆ. ಅದನ್ನೆಲ್ಲ ಕೇಳಿಸ್ಕೊಂಡಂತಹ ರಾಘವೇಂದ್ರನ ಚಿಕ್ಕಮ್ಮಗೆ ಶಾಕ್ ಆಗುತ್ತೆ. ಏನೋ ಮದುವೆ ಮಾಡ್ಕೊಳ್ಳೋಕ್ಕೋಸ್ಕರ ನಮ್ಮನ್ನೆಲ್ಲ ಸಾಯಿಸೇ ಬಿಟ್ಟಿದ್ಯಾ, ಅನಾಥ ಅಂತ ಹೇಳ್ತಿದ್ಯಾ. ಹಾಗೆ ರಾಘವೇಂದ್ರನ ಮದುವೆ ಆಗಿರೋ ನಿಜವಾದ ಸತ್ಯ ರಾಘವೇಂದ್ರ ಚಿಕ್ಕಮ್ಮನಿಗೆ ಗೊತ್ತಾಗುತ್ತೆ. ಆಗ ತಾತ ಇವರಿಬ್ರಿಗೂ ಚೆನ್ನಾಗಿರ್ಲಿ ಅಂತ ಹೇಳಿ ದೇವ್ರ ಹೆಸರಲ್ಲಿ ಅರ್ಚನೆ ಮಾಡಿ ಅಂತ ಹೇಳಿದಾಗ ಅರ್ಚಕರು ಸಹ ಪೂಜೆ ಮಾಡಿ ಆಶೀರ್ವಾದ ಮಾಡ್ತಾರೆ. ಹಾಗೆ ಸಂತಾನ ಪ್ರಾಪ್ತಿಯಾಗಲಿ ಅಂತ ಹೇಳಿ ಆಶೀರ್ವಾದ ಮಾಡ್ತಾರೆ. ಇದನ್ನೆಲ್ಲ ಕೇಳಿಸ್ಕೊಂಡ ರಾಘವೇಂದ್ರ ಚಿಕ್ಕಮ್ಮ ನನ್ನ ಮಗಳ ಸಂಸಾರ ಹಾಳಾಗೋಯ್ತು, ಏನು ಮಾಡೋದಪ್ಪ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಹಾಗೆ ಪೂಜೆ ಮುಗಿಸ್ಕೊಂಡಂತಹ ರಾಘವೇಂದ್ರ ಹಾಗೂ ಝಾನ್ಸಿ ಆಫೀಸ್ಗೆ ಹೊರಡ್ತಾರೆ. ಹೊರಗಡೆ ಬಂದಂತಹ ರಾಘವೇಂದ್ರನ ಚಿಕ್ಕಮ್ಮ ಅವ್ರನ್ನ ಫಾಲೋ ಮಾಡ್ತಾ ನೋಡ್ತಾ ಇರ್ತಾಳೆ. ಇಲ್ಲಿಗೆ yajamana ಸೀರಿಯಲ್ನ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ. yajamana ಸೀರಿಯಲನ್ನು ಸಂಪೂರ್ಣವಾಗಿ ವೀಕ್ಷಿಸಲು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ಅನಿಸಿಕೆನ comment ಥ್ರೂ ತಿಳಿಸಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದನ್ನು ಮರಿಬೇಡಿ. Thank you.